bjp ಬೆದರಿಸುವ ರಣತಂತ್ರ, ಡೋಂಟ್ಕೇರ್ ಎಂದ congress. ಕಾನೂನು ಹೋರಾಟಕ್ಕೆ ಸಿಂಘ್ವಿ ಸೈ. ಮೂಡ ಪ್ರಕರಣವನ್ನ ಮುಂದಿಟ್ಟುಕೊಂಡು ಕೇಂದ್ರ ಸರ್ಕಾರ ಸಿಎಂ siddaramaiah ಬೆದರಿಸುವ ರಣತಂತ್ರ ಹೆಣದಂತೆ ಕಂಡು ಬರ್ತಿದೆ. ಆದ್ರೆ ಸಿದ್ದು ಬೆನ್ನಿಗೆ ನಿಂತಿರೋ Congress high command don't care ಅಂತಿದೆ. ಜೊತೆಗೆ ಇಡಿನ ಎಂಟ್ರಿ ಕೊಡಿಸಿರೋದಕ್ಕೆ siddaramaiah ಪರ ವಕೀಲ ಅಭಿಷೇಕ್ ಮನು ಸಿಂಘ್ವಿ bjp ವಿರುದ್ಧ ಕೆಂಡಾಮಂಡಲರಾಗಿದ್ದಾರೆ. ಅಷ್ಟೇ ಅಲ್ಲ, ಕಾನೂನು ಹೋರಾಟದ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ siddaramaiah ವಿರುದ್ಧ ಇಡಿ ಕೇಸ್ ದಾಖಲಿಸಿಕೊಂಡಿರೋದಕ್ಕೆ ಅಭಿಷೇಕ್ ಮನು ಸಿಂಘ್ವಿ ಹೇಳಿದ್ದೇನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ದ್ವೇಷದ ರಾಜಕಾರಣ, ಅಕ್ಷರಶಃ ಕರ್ನಾಟಕದಲ್ಲಿ bjp ದ್ವೇಷದ ರಾಜಕಾರಣ ಮಾಡ್ತಿದೆ. ಬಿಜೆಪಿಯ ದ್ವೇಷದ ರಾಜಕಾರಣಕ್ಕೆ ರಾಜ್ಯದಲ್ಲಿ ಮೂಡ ಪ್ರಕರಣ ಅಸ್ತ್ರವಾಗಿ ಬಳಕೆಯಾಗ್ತಿದೆ. siddaramaiah ನವರನ್ನ ರಾಜಕೀಯವಾಗಿ ಸೈಡ್ ಲೈನ್ ಮಾಡೋದಕ್ಕೆ bjp ರಣತಂತ್ರ ಹೆಣೆಯುತ್ತಿದೆ. ಮೂಡ ಪ್ರಕರಣದ ಹಿನ್ನೆಲೆ ವಾಸ್ತವಾಂಶಗಳನ್ನ ಅರಿಯದ, ಗೊತ್ತಿದ್ದು ಗೊತ್ತಿಲ್ಲದಂತೆ ವರ್ತಿಸುತ್ತಿರುವ ಮಾಧ್ಯಮಗಳು ಕೂಡ ಮೂಡ ಪ್ರಕರಣದಲ್ಲಿ ಮೂಡರಂತೆ ನಡೆದುಕೊಳ್ತಿವೆ. ಕಮಲದಳ ಪಕ್ಷಗಳು ಹೇಳೋದನ್ನ ಮಾತ್ರವೇ ಹೈಲೈಟ್ ಮಾಡಿ ಸುದ್ದಿ ಪ್ರಸಾರ ಮಾಡ್ತಿವೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ಬೇಕು ಅಂದ್ರೆ bjp ಪರವಾಗಿ ಮೀಡಿಯಾಗಳು ಕೆಲಸ ಮಾಡ್ತಿವೆ ಅನ್ನೋ ಅನುಮಾನ ವ್ಯಕ್ತವಾಗ್ತಿದೆ. ಆ ಮೂಲಕ ಪ್ರಜ್ಞಾವಂತ ನಾಗರಿಕರು ಯೋಚನೆ ಮಾಡುವ ವಿಧಾನವನ್ನ ಮಾಧ್ಯಮಗಳು ನಿಯಂತ್ರಿಸುತ್ತಿವೆ. ಇಷ್ಟೇ ಆಗಿದ್ರೆ ಪರವಾಗಿರ್ಲಿಲ್ಲ. ಮೂಡ ಪ್ರಕರಣದಲ್ಲಿ ಈಗಾಗಲೇ ಲೋಕಾಯುಕ್ತ ತನಿಖೆ ನಡೆಯುತ್ತಿದ್ರು ಇಡಿ ಕೂಡ ಎಂಟ್ರಿ ಕೊಟ್ಟಿರೋದು ಬಿಜೆಪಿಯ ಥರ್ಡ್ ಕ್ಲಾಸ್ ರಾಜಕಾರಣ, ದ್ವೇಷದ ರಾಜಕಾರಣ ಅನ್ನೋ ಮಾತುಗಳು ಹರಿದಾಡ್ತಿವೆ. ಇತ್ತ ಇಡಿ ಕೇಸನ್ನು ದಾಖಲಿಸಿಕೊಂಡಿರೋದಕ್ಕೆ ಸಂಬಂಧಿಸಿದಂತೆ congress ನಾಯಕರು ಕೂಡ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಈ ಬಗ್ಗೆ ದಿಲ್ಲಿಯಲ್ಲಿ ಅಭಿಷೇಕ್ ಮನು ಸಿಂಘ್ವಿ ಹಾಗೂ ಜೈರಾಮ್ ರಮೇಶ್ ಜಂಟಿ ಸುದ್ದಿಗೋಷ್ಠಿ ನಡೆಸಿದ್ದು, ಪ್ರಜಾಸತ್ತಾತ್ಮಕವಾಗಿ ಆಯ್ಕೆಯಾದ ಸಿಎಂ ಅವರನ್ನ ಕೆಳಗಿಳಿಸಲು ಷಡ್ಯಂತ್ರ ನಡೆಯುತ್ತಿದೆ. ಜಾರಿ ನಿರ್ದೇಶನಾಲಯ bjp ಚುನಾವಣಾ ಅಂಗಸಂಸ್ಥೆಯಾಗಿದೆ ಅಂತ ವಾಗ್ದಾಳಿ ನಡೆಸಿದ್ದಾರೆ. ಇನ್ನ ಹಿರಿಯ ವಕೀಲ ಅಭಿಷೇಕ್ ಮನು ಸಿಂಘ್ವಿ ಮಾತನಾಡಿ, siddaramaiah ಕೇಸ್ನಲ್ಲಿ ಅಕ್ರಮ ಹಣ ವರ್ಗಾವಣೆಯಾಗಿಲ್ಲ. ಒಂದು ವಾರದ ಒಳಗೆ ಹೇಗೆ ಪ್ರಕರಣ ದಾಖಲಾಗಿದೆ? ಅಕ್ರಮ ಹಣ ವರ್ಗಾವಣೆ ಎಂಬ ನಿರ್ಧಾರಕ್ಕೆ ಹೇಗೆ ಬಂದ್ರು? ಮೂರು ದಿನಗಳಲ್ಲಿ ಪಿಎಂಎಲ್ಎ ಕೇಸ್ ಹೇಗೆ ದಾಖಲು ಮಾಡಿದ್ರಿ? siddaramaiah ನವರನ್ನ ಹೆದರಿಸಲು ಪಿಎಂಎಲ್ಎ ಕೇಸ್ ದಾಖಲು ಮಾಡಲಾಗಿದೆ ಅಂತೇಳಿ ಕಿಡಿಕಾರಿದ್ದಾರೆ. ಇನ್ನು siddaramaiah ಪತ್ನಿ ಪಾರ್ವತಿ ಅವರು ನಿವೇಶನಗಳನ್ನ ಹಿಂದಿರುಗಿಸುವ ತೀರ್ಮಾನದ ಬಗ್ಗೆ ಪ್ರತಿಕ್ರಿಯಿಸಿರುವ ಅಭಿಷೇಕ್ ಮನು ಸಿಂಘ್ವಿ, siddaramaiah ಪತ್ನಿಯವರ ನಿರ್ಧಾರವನ್ನ bjp ಶ್ಲಾಘಿಸಬೇಕು. ಶ್ಲಾಘಿಸೋದನ್ನ ಬಿಟ್ಟು bjp ಅವರು ದ್ವೇಷ ಮಾಡುತ್ತಿದ್ದಾರೆ. ತಮ್ಮ ಪತಿಯ ಸ್ವಚ್ಛ ರಾಜಕೀಯ ಜೀವನಕ್ಕೆ ಅಡ್ಡಿಯಾಗಬಾರದು ಅಂತೇಳಿ ಮೂಡಾಗೆ ಹದಿನಾಲ್ಕು ಸೈಟುಗಳನ್ನ ಹಿಂದಿರುಗಿಸುವ ನಿರ್ಧಾರಕ್ಕೆ ಬಂದಿದ್ದಾರೆ. ಆದ್ರೆ bjp ಅವರು ಈ ನಿರ್ಧಾರವನ್ನ ತಮಾಷೆ ಮಾಡುತ್ತಿದ್ದಾರೆ ಅಂತ ಹೇಳಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಇಡಿ ಕೇಸ್ ಆದವರು ಇಪ್ಪತ್ಮೂರು ನಾಯಕರು bjp ಸೇರಿದ್ದಾರೆ. ಇಡಿ ಬಳಸಿಕೊಂಡು ವಿರೋಧ ಪಕ್ಷಗಳನ್ನು ನಿಯಂತ್ರಿಸಲಾಗುತ್ತಿದೆ. bjp ಸೇರುತ್ತೇವೆ ಎಂದವರ ಕೇಸ್ ಕ್ಲೋಸ್ ಮಾಡಿಸಲಾಗುತ್ತಿದೆ. ವಾಷಿಂಗ್ ಮಿಷಿನ್ ರೀತಿ ಇಡಿ ಕೆಲಸ ಮಾಡುತ್ತಿದೆ. ಅಜಿತ್ ಪವಾರ್, ಹೇಮಂತ್ ಬಿಸ್ವಾ ಶರ್ಮಾ ಹೀಗೆ ಅನೇಕ ನಾಯಕರು bjp ಜೊತೆ ಕೈ ಜೋಡಿಸಿದ್ದಾರೆ. bjp ಜೊತೆ ಕೈ ಜೋಡಿಸಿದ್ರೆ ಕೇಸ್ ಕ್ಲೋಸ್ ಅಥವಾ ಜಾಮೀನಿಗೆ ವಿರೋಧವಿಲ್ಲ. ಇಲ್ಲದಿದ್ರೆ ನಾಯಕರನ್ನ ಜೈಲಿಗೆ ಹಾಕಲಾಗುತ್ತಿದೆ. ಜಾರ್ಖಂಡ್ ಸಿಎಂ, ದಿಲ್ಲಿ ಸಿಎಂ, ಮಹಾರಾಷ್ಟ್ರದ ನಾಯಕರನ್ನ ಜೈಲಿಗೆ ಹಾಕಲಾಗಿದೆ ಎಂದು ಉದಾಹರಣೆ ಕೊಡುತ್ತಾ bjp ವಿರುದ್ಧ ಅಭಿಷೇಕ್ ಮನು ಸಿಂಘ್ವಿ ವಾಗ್ದಾಳಿ ನಡೆಸಿದ್ದಾರೆ. ಇನ್ನ ಜೈರಾಮ್ ರಮೇಶ್ ಕೂಡ ಈ ಬಗ್ಗೆ ಮಾತನಾಡಿ, bjp ಬಳಿ ಎಂಎಲ್ಎಗಳಿಲ್ಲ, ಹೀಗಾಗಿ ಸಿಎಂ ವಿರುದ್ಧ ಪಿಎಂಎಲ್ಎ ಕೇಸ್ ದಾಖಲಾಗಿದೆ. congress ಪಕ್ಷ ಜನರಿಗೆ ಗ್ಯಾರಂಟಿಗಳನ್ನು ನೀಡಿದೆ. ಅನ್ನಭಾಗ್ಯಕ್ಕೆ ಅಕ್ಕಿ ಕೇಳಿದ್ರು ಕೇಂದ್ರ ಕೊಡ್ಲಿಲ್ಲ. ಆದ್ರೂ ಅನ್ನಭಾಗ್ಯ ಯೋಜನೆ ನಿಂತಿಲ್ಲ, ಅಕ್ಕಿ ಕೊಡುತ್ತಿದ್ದೇವೆ. congress ಸರ್ಕಾರದ ವಿರುದ್ಧ ಧಮಕಿ ರಾಜಕೀಯ ನಡೆಯುತ್ತಿದೆ. ನಾವು ಯಾವುದಕ್ಕೂ ಹೆದರೋದಿಲ್ಲ. ತನಿಖೆ ಆಗಲಿ ಅಂತ ಸಿಎಂ ಹೇಳಿದ್ದಾರೆ. ಸತ್ಯ ಹೊರಬರಲಿದೆ. ಕೇಂದ್ರ ಸರ್ಕಾರ ಓರ್ವ ವ್ಯಕ್ತಿಯ ವಿರುದ್ಧ ಸಂಚು ರೂಪಿಸಿಲ್ಲ.
ಕರ್ನಾಟಕ ಜನರ ವಿರುದ್ಧ ಷಡ್ಯಂತ್ರ ರೂಪಿಸಿದೆ ಅಂತೇಳಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ ಸಿಎಂ siddaramaiah ವಿರುದ್ಧ ಇಡಿಯನ್ನ ಕೇಂದ್ರ ಸರ್ಕಾರ ಚೂಬಿಟ್ಟಿದೆಯಾ? ಕೇವಲ ಮೂರು ದಿನಗಳಲ್ಲಿ ಪಿಎಂಎಲ್ಎ ಕೇಸ್ ಹೇಗೆ ದಾಖಲು ಮಾಡಿದ್ರು? siddaramaiah ನವರನ್ನ ಹೆದರಿಸಲು ಪಿಎಂಎಲ್ಎ ಕೇಸ್ ದಾಖಲು ಮಾಡಲಾಗಿದೆಯಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.